ಬಹುಮತವಿಲ್ಲದ ಎನ್ಡಿಎ ತುಕಡೆ ಗ್ಯಾಂಗ್ ಜೊತೆಗೂಡಿ ಸರ್ಕಾರ ರಚಿಸಿದೆ, ಸಂಸದ ಸುನೀಲ್ ಬೋಸ್ ವಾಗ್ದಾಳಿ. ಬಹುಮತವಿಲ್ಲದೆ ಎನ್ಡಿಎ ತುಕಡೆ ಗ್ಯಾಂಗ್ ಜೊತೆ ಸೇರಿ ಸರ್ಕಾರ ರಚಿಸಿದೆ ಅಂತ ಸಂಸದ ಸುನೀಲ್ ಬೋಸ್ ಟಿ ನರಸೀಪುರದಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ವಾದ್ರಾದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಟೀಕೆ, ಕಾಂಗ್ರೆಸ್ ಹಾಗೂ ರಾಹುಲ್ ಗಾಂಧಿ ಅವರನ್ನು ಟೀಕಿಸಿದ್ದ ಹಿನ್ನೆಲೆಯಲ್ಲಿ ಮಾತನಾಡಿದ ಸುನೀಲ್ ಬೋಸ್ ಅವರು ಪ್ರಧಾನಿ ಮೋದಿ ಹೇಳಿಕೆಗೆ ತಿರುಗೇಟು ನೀಡಿದ್ದಾರೆ. 125 ವರ್ಷ ಇತಿಹಾಸ ಇರುವ ಕಾಂಗ್ರೆಸ್, ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರಾಗಿ ಪ್ರಬಲವಾಗಿ ಹೊರಹೊಮ್ಮುತ್ತಿದ್ದಾರೆ. ಇದನ್ನು ನೋಡಿ ಬಿಜೆಪಿಗರಿಗೆ ಸಹಿಸಿಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಈ ರೀತಿ ಹೇಳಿಕೆ ನೀಡುತ್ತಿದ್ದಾರೆ ಅಂತ ಟೀಕಿಸಿದರು. ಒಂದು ದೇಶ ಒಂದು ಚುನಾವಣೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ನಮ್ಮ ದೇಶದಲ್ಲಿ ಇದು ಜಾರಿಯಾಗಲು ಸಾಧ್ಯವೇ ಇಲ್ಲ ಅಂತ ಸ್ಪಷ್ಟಪಡಿಸಿದರು.
125 ವರ್ಷ ಇತಿಹಾಸ ಇರುವಂಥ ಒಂದು ಪಕ್ಷ.
ಏ, ಸ್ವಲ್ಪ ಇರಪ್ಪ.
ಮಹಾನ್ ಘಟಾನುಘಟಿ ನಾಯಕರುಗಳು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿ ದೇಶಕ್ಕೆ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿರುವಂಥದ್ದು. ಈ ಲೋಕಸಭೆ ಚುನಾವಣೆ ಕೂಡ ಜನತೆ ಕಾಂಗ್ರೆಸ್ ಪಕ್ಷವನ್ನು ಯಾರಿಂದಲೂ ಕೂಡ ಅಳಿಸೋಕ್ಕಾಗಲ್ಲ ಅಂತ ಸ್ಪಷ್ಟವಾದ ಒಂದು ತೀರ್ಪನ್ನು ಕೊಟ್ಟಿರುವಂಥದ್ದು. ಮಾನ್ಯ ಪ್ರಧಾನಮಂತ್ರಿಗಳು ತುಕುಡೆ ಗ್ಯಾಂಗ್ ಅಂತ ಯಾಕೆ ಹೇಳಿದ್ವಿ? ತುಕುಡೆ ಗ್ಯಾಂಗ್ಗಳನ್ನ ಸೇರಿಸಿ NDA ಸರ್ಕಾರ ಮಾಡಿರೋದು ಅವರು. ಏನು ಬಹುಮತ ಇಲ್ಲದೇ ಬಿಜೆಪಿಗೆ NDA ಮೈತ್ರಿಕೂಟ ಮಾಡಿ ತುಕುಡೆ ಗ್ಯಾಂಗ್ಗಳನ್ನ ಸೇರಿಸಿ ಸರ್ಕಾರ ನಡೆಸ್ತಿರುವಂಥದ್ದು ಬಿಜೆಪಿ ಪಕ್ಷ. ನಮ್ಮ ಪಕ್ಷದಲ್ಲಿ ತುಕುಡೆ ಒಳ್ಳೊಳ್ಳೆ ಬಲಿಷ್ಠವಾದ ನಾಯಕರು, ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಮಾನ್ಯ ರಾಹುಲ್ ಗಾಂಧೀಜಿಯವರು ಪ್ರಬಲವಾಗಿ ವಿರೋಧವನ್ನು, ಯಾವುದೇ ಒಂದು ಸರ್ಕಾರದ ಜನ ವಿರೋಧಿ ನೀತಿಯನ್ನು ಪ್ರಬಲವಾಗಿ ವಿರೋಧಿಸ್ತಾ ಇದ್ದಾರೆ. ಅದರಿಂದ ಇವರಿಗೆ ಅದನ್ನ ಸಹಿಸೋಕ್ಕಾಗ್ದೇನೆ ಈ ರೀತಿ ವಿರೋಧ ಅವರು 10 ವರ್ಷದಲ್ಲಿ, 10 ವರ್ಷದಲ್ಲಿ ಎದುರಿಸಿರಲಿಲ್ಲ. ವಿರೋಧ ಪಕ್ಷನೇ ಅಧಿಕೃತವಾಗಿ ಇಲ್ದೇ ಇರೋಂಥ ಸಂದರ್ಭದಲ್ಲಿ ಆಡಳಿತ ಮಾಡಿ, ಈಗ ಅಧಿಕೃತವಾಗಿ ಜನ ವಿರೋಧ ಪಕ್ಷವನ್ನ ಮನ್ನಣೆಯನ್ನು ಕೊಟ್ಟಿರೋದ್ರಿಂದ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ರೆ ಸಹಜವಾಗಿ ಅವ್ರಿಗೆ ಟೀಕೆ ಟಿಪ್ಪಣಿಗಳು ಸಹಜ.
ಈಗ ರಾಹುಲ್ ಗಾಂಧಿ ಅವರು ಅಮೆರಿಕಕ್ಕೆ ಹೋದಂತ ಸಂದರ್ಭದಲ್ಲಿ ವಿದೇಶಿಗರನ್ನ ಮನಸ್ಸನ್ನ ಕೆಡಿಸಂತ ಕೆಲಸನ ಮಾಡಿ ಸಮಾಜನ ಒಡೆಯಂತ ಕೆಲಸ ಮಾಡ್ತಾ ಇದ್ದಾರೆ.
ಯಾವತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಜಾತಿಯ ಎಲ್ಲ ಧರ್ಮವನ್ನು ಒಗ್ಗೂಡಿಸ್ಕೊಂಡು ಹೋಗುವಂತ ಒಂದು ಪಕ್ಷ. ನೀವು ಇತಿಹಾಸವನ್ನ ಬೇಕಾದ್ರೆ ನೋಡ್ಬೋದು. ಈ ಕೋಮುವಾದಿ ಬಿಜೆಪಿ ಪಕ್ಷ ಎಲ್ಲ ಧರ್ಮ ಧರ್ಮ ನಡುವೆ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಿ ಅವರು ರಾಜಕೀಯ ಲಾಭವನ್ನ ಪಡೀತಿರೋದು ಎಲ್ಲರೂ ಗೊತ್ತಿರುವಂತ ವಿಷಯ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಭಾರತವನ್ನು ಒಂದಾಗಿ ನೋಡೋಕ್ಕೆ ಬಯಸ್ತದೆ ಹೊರತು ಯಾವುದೇ ಕಾರಣಕ್ಕೂ ಅವರಲ್ಲಿ ಜನಗಳಲ್ಲಿ ಮತೀಯ ಭಾವನೆಗಳನ್ನ ಅವರು ಬಿಂಬಿಸ್ತೇನೆ. ಅವ್ರ ರಾಜಕೀಯವನ್ನು ಯಾವತ್ತೂ ಕೂಡ ಜಾತಿಗಳನ್ನ ಧರ್ಮಗಳನ್ನ ಎತ್ತಿ ಕಟ್ಟಿ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಭಾರತವನ್ನ ಒಗ್ಗೂಡ್ಸಕ್ಕೆ ನೋಡೋಕ್ಕೆ ಹೊರತು ಒಡೆಯಕ್ಕೆ ಯಾವತ್ತೂ ಕೂಡ ನೋಡೋದಿಲ್ಲ.
ಕೊನೆ ಪ್ರಶ್ನೆ ಸರ್, ಒಂದು ದೇಶ ಒಂದು ಚುನಾವಣೆ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ಅದನ್ನೇ ಎಲ್ಲ ಟೀಕೆ ಮಾಡ್ತಿದ್ದಾರೆ. ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ದೊಡ್ಡ ಒಂದು ರಾಷ್ಟ್ರ.
ಒಂದು ದೇಶ ಒಂದು ಚುನಾವಣೆ ಇನ್ನೂ ಚರ್ಚೆಗಳಾಗದೆ ಯಾವ ಉದ್ದೇಶ ಮಾಡ್ತಾರೆ ಅವುಗಳು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇನ್ನು ನಮ್ಮಲ್ಲಿ ಹಲವಾರು ರಾಜ್ಯಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಚುನಾವಣೆ ನಡೆಯುವಂಥದ್ದು. ಒಂದು ದೇಶ ಒಂದು ರಾಜ್ಯ ಮಾಡಿದಾಗ ಅದು ಒಂದು ಅಲ್ಲಿಗೆ ಖರ್ಚಾಗುವಂಥ ದುಡ್ಡು, ಚುನಾವಣೆ ಖರ್ಚಾಗುತ್ತೆ, ಸ್ಟೇಟ್ ಖರ್ಚುಗಳನ್ನ ವಹಿಸುವಂಥ ಕೆಲಸವನ್ನು ಮಾಡಿದ್ರೆ ಉತ್ತಮ. ಯಾಕೆ ನಮ್ಮ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಒಂದು ದೇಶ ಒಂದು ಚುನಾವಣೆ ನಡೆಯಕ್ಕೆ ಸಾಧ್ಯ ಇಲ್ಲ.